ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮಸ್ತೆ, ಗದಗ ಜಿಲ್ಲೆಯಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಡೇಟ್ ಆಫ್ ಬರ್ತ್ ತೊಗೊಂಬಿಡಿ.
ನಮ್ಮ ಮಗ ಸಮೀರ್ ಅಂತ ಹೇಳ್ರಿ.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ. ಡೇಟ್ ಆಫ್ ಬರ್ತ್ ಹೇಳಿ.
ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಹನ್ನೊಂದು.
ಹದಿನಾಲ್ಕು ಒಂಬತ್ತು.
ಎರಡು ಸಾವಿರದ ಹನ್ನೊಂದು. ಹುಟ್ಟಿದ ಸಮಯ?
ಹ್ಞೂ, ಸಮಯ ಬೆಳಗ್ಗೆ ಐದು ಗಂಟೆ.
ಮೇಡಮ್ ಡೇಟ್ ಹೇಳಿ ಒಂದು ಸತಿ.
ಬೆಳಗ್ಗೆ ಐದು ಗಂಟೆ. ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಹನ್ನೊಂದು
ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಹನ್ನೊಂದು
ಬೆಳಗ್ಗೆ ಐದು ಗಂಟೆ. ಸರಿ, ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಮೇಡಮ್ ಇದ್ದಾರೆ, ಮಾತಾಡಿ.
ಐದು ಗಂಟೆ.
ಹ್ಞೂ,
ಇವಂದು ಸ್ಕೂಲಿಂದ ಐತ್ರಿ.
ಮೇಡಮ್ ನಮಸ್ತೆ,
ನಮಸ್ತೆ ಸರ್.
ಏನು ಪ್ರಶ್ನೆ ನಿಮ್ಮದು?
ಇವನ ಎಜುಕೇಶನ್ ಹೇಗಿದೆ ಅಂತಾರೆ.
ಹಾಂ, ಎಜುಕೇಷನ್ ಅಂತ ಬಂದಾಗ ನೋಡಿ, ನಿಮ್ಮ ಮಗನಿಗೆ ಬುಧ ದಶೆ ನಡೀತಾ ಇದೆ.
ಫಸ್ಟ್ ಆಫ್ ಆಲ್ ನಿಮಗೆ ಹ್ಯಾಪಿ ಬರ್ತಡೇ.
ಹಾಂ ಹಾಂ, ಎಜುಕೇಷನು ಇವಾಗ ಪರವಾಗಿಲ್ವಾ? ಚೆನ್ನಾಗಿ ಓದಬೇಕಲ್ವಾ? ಬುಧ ದಶೆ ನಡೀತಾ ಇದೆ, ಲಗ್ನದಲ್ಲಿ ಸೂರ್ಯ ಬುಧ ಇದ್ದಾರೆ, ಖಂಡಿತವಾಗ್ಲೂ ಇವ್ರಿಗೆ ಗೌರ್ಮೆಂಟ್ ಜಾಬ್ ಸಿಕ್ಕುತ್ತೆ.
ಹ್ಞೂ.
ಸ್ವಲ್ಪ ಚೆನ್ನಾಗಿ ಓದಿಸಿ, ಅದಕ್ಕೆ ಅಂತಲೇ ಎಜುಕೇಷನ್ ಬ್ರೇಸ್ಲೆಟು ಸ್ಟೋನನ್ನು ಯೂಸ್ ಮಾಡಿ. ಇವ್ರ ಜಾತಕ ತುಂಬ ಚೆನ್ನಾಗಿದೆ, ಓದ್ತಾರೆ ಇವಾಗ. ಓದೋ ಅಂಥ ದಶೆ ನಡೀತಿದೆ, ಟೈಮ್ ಕೂಡ ತುಂಬ ಚೆನ್ನಾಗಿದೆ, ಓದೋ ಅಂಥ ದಶೆ ನಡೀತಾ ಇದೆ. ಹಾಗಾಗಿ ಮತ್ತು ಇವರು ಲಗ್ನದಲ್ಲಿ ಸೂರ್ಯ ಬುಧ ಇದ್ದರೆ ಇವ್ರಿಗೆ ಖಂಡಿತವಾಗ್ಲೂ ಇವ್ರಿಗೆ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಅಥವಾ ಒಳ್ಳೆ ಕೆಲಸ ಇಲ್ಲ ಯಾರು ಏನಾದರೂ ಒಂದು ಗೌರ್ಮೆ ಇದಕ್ಕೆ ಗೌರ್ಮೆಂಟಲ್ಲಿ ಇವ್ರಿಗೆ ಏನಾದರೂ ಒಂದು ರಾಜಕೀಯದಲ್ಲಾದರೂ ಇರ್ತಾರೆ ಅಂತ ಹೇಳುತ್ತೆ. ಯಾವುದಾದ್ರೂ ಒಂದು ಸೆಕ್ಟರಲ್ಲಿ ಇವ್ರು ಇರ್ತಾರೆ. ಹಾಗಾಗಿ ನೀವು ಒಂದು ಎಜುಕೇಷನ್ ಬ್ರೇಸ್ಲೆಟು ಒಂದು ಸ್ಟೋನನ್ನು ಯೂಸ್ ಮಾಡಿ ಅಮ್ಮ, ಖಂಡಿತವಾಗ್ಲೂ ಇವ್ರು ತುಂಬ ಚೆನ್ನಾಗಿ ಓದ್ತಾರೆ. ಇವ್ರ ಜಾತಕ ತುಂಬ ಚೆನ್ನಾಗಿದೆ ಕೂಡ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ.
ಧನ್ಯವಾದ.
ಮತ್ತೊಬ್ರು ಕಾಲರ್ ಇದ್ದಾರೆ.
ಹ್ಞೂ
ಹಲೋ,
ಹಲೋ.
ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ, ನಮಸ್ತೆ ಮೇಡಮ್. ತುಮಕೂರಿಂದ ಮೇಡಮ್. ನನ್ನ ಹೆಸ್ರು ಅನ್ನಪೂರ್ಣ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಇಪ್ಪತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತ್ಮೂರು.
ಇಪ್ಪತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಹ್ಞೂ
ಅರವತ್ತ್ಮೂರು.
ಅರವತ್ತ್ಮೂರು ಹ್ಞೂ. ಟೈಮು
ಹುಟ್ಟಿದ ಸಮಯ?
ಟೈಮು
ರಾತ್ರಿ ಎರಡು ಗಂಟೆ ರಾತ್ರಿ ಎರಡು ಗಂಟೆ.
ರಾತ್ರಿ ಎರಡು ಗಂಟೆ. ಸರಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಎ ಎಮ್. ಮೇಡಮ್ ನಮಸ್ತೆ, ಮೇಷರಾಶಿ ಅಶ್ವಿನಿ ನಕ್ಷತ್ರ ಬರುತ್ತೆ ನಿಮ್ಮದು.
ಅದು ನನ್ನ ಬಗ್ಗೆನೇ. ಹಾಂ, ಹೌದು ಮೇಡಮ್. ಹ್ಞೂ ಹ್ಞೂ.
ಹಾಂ, ಏನು ಸಮಸ್ಯೆ ಮೇಡಮ್ ನಿಮಗೆ?
ಅದೇ ನನ್ನ ಬಗ್ಗೆನೇ ಒಂಚೂರು ಕೇಳಬೇಕಿತ್ತು ಮೇಡಮ್. ಅದೇ ಸರಿಯಾಗಿ ಏನು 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 ಸರಿಯಾಗಿ ಯಾವ ಕೆಲಸನೂ ಆಗ್ತಾಯಿಲ್ಲ, ಅದಕ್ಕೋಸ್ಕರ.
ಅದೇನೇ ಸಮಸ್ಯೆ ಹೇ ಏನು ಮಾಡ್ತಾಯಿದ್ದೀರಾ ನೀವು?
ನಾವು ಇಲ್ಲ, ಮನೆಯಲ್ಲೇ ಇದ್ದೀನಿ ಮೇಡಮ್, ಹೌಸ್ ವೈಫು.
ಹ್ಞೂ ಹ್ಞೂ
ಯಾವುದು ಕೈಗೂಡ್ತಾ ಇಲ್ಲ ಯಾವ ಕೆಲಸನೂ, ಅದಕ್ಕೆ.
ನೋಡಿ, ಹಾಂ, ನಿಮಗೆ ಎಲ್ಲದಕ್ಕಿಂತ ಕುಟುಂಬದ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ.
ಹ್ಞೂ,
ನಿಮ್ಮ ಜಾತಕ ನೋಡಿದಾಗ ಕುಟುಂಬದಿಂದ ತುಂಬ ಸಮಸ್ಯೆಯಲ್ಲಿ ಒದ್ದಾಡ್ತಿರ್ತೀರ.
ಹೌದು.
ಅಂದರೆ ಒಬ್ರ ಹತ್ರ ಮಾತಾಡಿದ್ರೆ ತಪ್ಪು, ಒಬ್ರ ಹತ್ರ ಏನಾದರೂ ಹೇಳ್ಕೊಂಡ್ರೆ ತಪ್ಪು, ಏನಾದರೂ ನೀವು ಮಾಡಿದ್ರೆ ಎಲ್ಲ ನಿಮ್ಮ ಮೇಲೆ ಬರುತ್ತೆ ಅಂತ ಹೇಳುತ್ತೆ ನಿಮ್ಮ ಜಾತಕ.
ಹಾಂ,
ಸೊ ಏನಿಲ್ಲ ಮೇಡಮ್, ನಮ್ಮ ನಂಬರ್ಗೆ ಕರೆ ಮಾಡಿ.
ಹೌದು.
ಫಸ್ಟು ನೀವು ನಿಮ್ಮ ಮನೆಗೆ ದೃಷ್ಟಿಯನ್ನು ಹೋಗುಳಸ್ ಹೋಗ್ಲಾಡಿಸ್ಕೊಳ್ಳಿ. ಫಸ್ಟ್ ಆಫ್ ಆಲು ಇವ್ರಿಗೆ ದೃಷ್ಟಿ ಜಾಸ್ತಿ ಆಗಿದೆ ಅಂತಂದರೆ ಇವ್ರಿಗೆ ಇವರ ಕ ಕುಟುಂಬದವರ ಒಂದು ದೃಷ್ಟಿನೇ ಅತಿಯಾಗಿರುತ್ತೆ.
ಹಾಂ.
ಅದಕ್ಕೆ ಇವರು ಪರಿಹಾರ ಮಾಡ್ಕೊಳ್ಬೇಕು. ಆ ನೆಗೆಟಿವ್ನ ಇವರು ರಿಮೂವ್ ಮಾಡಿಕೊಂಡ್ರೆ, ದೃಷ್ಟಿಯ ಒಂದು ಸ್ಟೋನನ್ನು ನೀವು ಮನೇಲಿ ಇಟ್ಕೊಂಡ್ರೆ ಅಥವಾ ನಿಮ್ಮ ಬ್ರೇಸ್ಲೆಟಾಗಿ ನಿಮ್ಮ ಕೈಯಲ್ಲಿ ಯೂಸ್ ಮಾಡಿ, ಖಂಡಿತವಾಗ್ಲೂ ನೀವು ಇದರಿಂದ ಹೊರಗಡೆ ಬರ್ತೀರಾ. ಆಮೇಲೆ ಎಲ್ಲ ಕೆಲಸನೂ ಆಗುತ್ತೆ. ನಮ್ಮಲ್ಲೇ ನಮಗೆ ನೆಗೆಟಿವ್ ಇದ್ದರೆ ಅಥವಾ ನಮ್ಮ ಮನೆ ನಮ್ಮ ಮನೆಗೆ ದೃಷ್ಟಿಯಾಗಿ ನೆಗೆಟಿವ್ ಆಗ್ತಾಯಿದ್ರೆ ನಾವು ಯಾವ ಕೆಲಸ ಮಾಡೋಕ್ಕೋದ್ರೂ ಆಗೋದಿಲ್ಲ. ಫಸ್ಟು ನಾವು ನೆಗೆಟಿವ್ನ ರಿಮೂವ್ ಮಾಡ್ಕೊಳ್ಬೇಕು. ಇವಾಗ ಹಾಸ್ಪಿಟ್ಲಿಗೆ ಹೋದರೆ ಟಾಕ್ಸಿಕ್ ಎಲ್ಲ ಹೇಗೆ ತೆಗಿತಾರೆ ನೋಡಿ, ನಮ್ಮ ಬಾಡಿಯಲ್ಲಿ ಎಲ್ಲೋದ್ರೂ ಫಸ್ಟು ನಮಗೆ ನಮ್ಮ ಬಾಡಿ ರಿಲೀಫ್ ಆಗೋದಕ್ಕೆ ಟಾಕ್ಸಿಕ್ ಟಾಕ್ಸಿಕ್ನ ಈಚೆ ಕಳಿಸ್ತಾರೆ. ಹಾಗೆ ನಿಮಗೂ ಅಷ್ಟೇ, ಫಸ್ಟು ನೀವು ನಿಮ್ಮ ದೃಷ್ಟಿಯ ಒಂದು ಸ್ಟೋನ್ನ ನೀವು ತಗೊಂಡು ನಿಮ್ಮ ಮನೇಲಿ ಇಟ್ಕೊಳ್ಳಿ. ನಮ್ಮ ಸಂಸ್ಥೆಗೆ ಕರೆ ಮಾಡಿ, ನೀವೆಲ್ಲಿದ್ದರೂ ನಾವು ಅಲ್ಲಿ ಕಳಿಸ್ಕೊಡ್ತೀವಿ. ಅದಾದಮೇಲೆ ಎಲ್ಲ ಪ್ರಾಬ್ಲಮ್ಮು ನಿಮಗೆ ಕ್ಲಿಯರ್ ಆಗುತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ.
ಹ್ಞೂ
ಹಲೋ ಹಲೋ
ಹಲೋ,
ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಸ್ವಾಮಿ ನಾಯಕ್ ಅಂತೇಳಿ ಮೇಡಮ್, ಅರಸೀಕೆರೆ.
ಡೇಟ್ ಆಫ್ ಬರ್ತ್
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳ್ಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟು.
ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ಹ್ಞೂ ಟೈಮಿಂಗ್ಸ್,
ಹೌದು, ಹುಟ್ಟಿದ ಸಮಯ?
ಗೊತ್ತಿಲ್ಲ ಮೇಡಮ್ ಟೈಮ್.
ಹೌದಾ, ರಾಶಿ ಯಾವುದಿದೆ?
ರಾಶಿ ಯಾವುದು?
ಕುಂಭರಾಶಿಯವರು.
ಓಕೆ ಸರಿ, ಏನು ಪ್ರಶ್ನೆ ಇದೆ ಕೇಳಿ.
ಹ್ಞೂ
ತುಂಬ ಪ್ರಾಬ್ಲಮ್ ಎಲ್ಲ ಮೇಡಮ್ ಒಂದೆರಡು ವರ್ಷದಿಂದ.
ಸರ್ ನಮಸ್ತೆ. ನಮಸ್ತೆ ಸರ್,
ನಮಸ್ತೆ ನಮಸ್ತೆ.
ಕುಂಭರಾಶಿನಾ ನಿಮ್ಮದು?
ಹಾಂ, ಕುಂಭರಾಶಿ ಮೇಡಮ್.
ಸಮಸ್ಯೆ ಸರ್, ನಿಮ್ಮ ಸಮಸ್ಯೆ ಹೇಳ್ಬಿಡಿ ಸರ್, ನಾನು ಹೇಳ್ತೀನಿ, ಪರಿಹಾರ ಹೇಳ್ತೀನಿ.
ತುಂಬ ಸಮಸ್ಯೆ ಮೇಡಮ್, ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಇದಾಗ್ತಾ ಇಲ್ಲ.
ಹಾಂ ಸರ್, ಇವಾಗ ಕುಂಭರಾಶಿ ಅವ್ರಿಗೆ ಟೈಮ್ ಚೆನ್ನಾಗಿದೆ. ಅದರಲ್ಲೂ ನಿಮ್ಮ ಜಾತಕ ಏನಾದರೂ ತುಂಬ ಟೈಮ್ ಇದ್ದಿದ್ರೆ ಯಾವ ದಶ ನಡೀತಿದೆ ಅಂತ ನೋಡ್ಬೋದಾಗಿತ್ತು. ಯಾಕಂದರೆ ಇವಾಗ ನಡೀತಾ ಇರೋ ಟೈಮ್ಗೆ ನಿಮ್ಮ ದಶ ಕೂಡ ಸಪೋರ್ಟ್ ಆಗಿದ್ರೆ ತುಂಬ ಚೆನ್ನಾಗಿರೋದು. ಕುಂಭರಾಶಿಯವ್ರಿಗೆ ಎಲ್ಲೋ ಒಂದು ಕಡೆ ಕಾನೂನು ಸಮಸ್ಯೆ ಜಾಸ್ತಿ ಆಗಿರುತ್ತೆ. ಯಾಕಂದರೆ ಕುಜ ಇವಾಗ ನಿಮಗೆ ಎಂಟನೇ ಮನೇಲಿರೋದ್ರಿಂದ ಎಲ್ಲೋ ಒಂದು ಕಡೆ ಕೋರ್ಟು ಕೇಸು ಅಥವಾ ಕುಟುಂಬದವ್ರ ಕಲಹ, ಇಲ್ಲ ಯಾರ ಮೇಲಾದರೂ ನೀವು ತುಂಬ ಜಗಳ ಮಾಡೋದು, ಮಾತಾಡೋದು, ಇದೆಲ್ಲ ಈ ಒಂದು ತಿಂಗಳು ನಿಮಗೆ ನಡೆದೇ ನಡೆಯುತ್ತೆ. ಈ ಒಂದು ತಿಂಗಳು ನೀವು ತುಂಬ ಹುಷಾರಾಗಿರಬೇಕು ಅಂತ ಹೇಳ್ತೀನಿ ಕುಂಭರಾಶಿಯವರು. ಹಾಗೆ ನೋಡಿ ಸರ್, ನಿಮ್ದು ಏನೇ ಸಮಸ್ಯೆ ಇರಲಿ ಸರ್, ನಿಮ್ಮ ಕುಟುಂಬದ ಸಮಸ್ಯೆ, ಮನೆ ಸಮಸ್ಯೆ ಅಥವಾ ನೀವು ಫೈನಾನ್ಸ್ ಪ್ರಾಬ್ಲಮಲ್ಲಿ ಏನಾದರೂ ಸಿಕ್ಕಾಕೊಂಡಿದ್ರೆ ಖಂಡಿತವಾಗ್ಲೂ ನಮ್ಮ ನಂಬರ್ಗೆ ಕರೆ ಮಾಡಿ ಸರ್. ಅದಕ್ಕೆ ಅಂತಲೇ ನಾವು ಒಂದು ನಾಗಮಣಿಯನ್ನು ಕೊಡ್ತಾ ಇದ್ದೀವಿ. ಅದನ್ನು ನೀವು ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ದೇ ಆಗಿದ್ದರೆ ಪೂಜೆ ಮಾಡಿದ್ರೆ ನಿಮಗೆ ಅದ್ರ ರಿಸಲ್ಟು ಖಂಡಿತವಾಗ್ಲೂ ಸಿಕ್ಕುತ್ತೆ. ನಿಮ್ಮ ಫೈನಾನ್ಸು ನೀವು ಯಾರಿಗೆ ದುಡ್ಡು ಕೊಟ್ಟಿರ್ತೀರಾ ಅವರು ನಿಮಗೆ ಹುಡ್ಕೊಂಬಂದು ದುಡ್ಡು ಕೊಡ್ತಾರೆ. ಅಥವಾ ನೀವೇನಾದರೂ ಸಾಲದಲ್ಲಿ ಸಿಕ್ಕಾಕೊಂಡಿದ್ದೀರಾ, ಯಾವುದೋ ಒಂದು ರೂಪದಲ್ಲಿ ನೀವು ಸಾಲದಿಂದ ಹೊರಗಡೆ ಬರ್ತೀರಾ, ನಿಮ್ಮ ಸಾಲ ಕ್ಲಿಯರ್ ಆಗುತ್ತೆ. ನಿಮಗೆ ಲೋನ್ ಆಗೋದಿರ್ಬೋದು ಅಥವಾ ನಿಮ್ಮ ನಿಮ್ಗೆ ಯಾವ್ದಾದ್ರು ದುಡ್ಡು ಬರೋದಿರ್ಬೋದು, ನಿಮ್ಮ ನೀವು ಯಾವ್ದಾದ್ರು ದುಡ್ಡು ಕಳ್ಕೊಂಡಿರೋದಿರ್ಬೋದು, ಅದೆಲ್ಲ ಕೂಡ ನಿಮಗೆ ರಿಪೀಟ್ ಆಗುತ್ತೆ. ನೀವು ಮಾಡೋ ಕೆಲಸದಲ್ಲಿ ಕೂಡ ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಈ ಒಂದು ನಾಗಮಣಿಯನ್ನು ಯೂಸ್ ಮಾಡಿ ಖಂಡಿತವಾಗ್ಲೂ ಫೈನಾನ್ಸ್ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ಮುಖ್ಯವಾಗಿ ಆ ಫೈನಾನ್ಸ್ ಪ್ರಾಬ್ಲಮಿಂದ, ಯಾಕಂದರೆ ಎಲ್ರಿಗೂ ದುಡ್ಡಿಂದೇ ಸಮಸ್ಯೆ. ಆ ದುಡ್ಡಿನ ಸಮಸ್ಯೆ ಒಂದು ಇಲ್ಲ ಅಂತಂದರೆ ಜನ ತುಂಬ ಚೆನ್ನಾಗಿರ್ತಾರೆ. ದುಡ್ಡು ತುಂಬ ಇರೋರಿಗೆ ಯಾವುದೋ ಒಂದು ಕಡೆ ಲಾಕ್ ಆಗಿರ್ತಾರೆ, ಇಲ್ಲ ಈಸ್ಕೊಂಡಿರೋರು ಕೊಟ್ಟಿರೋದಿಲ್ಲ, ಅಥವಾ ಮನೇಲಿ ನೆಮ್ಮದಿ ಇರಲ್ಲ. ಇದು ಎಲ್ಲದಕ್ಕೂ ನಮ್ಮಲ್ಲಿ ನಮ್ಮ ನಂಬರ್ಗೆ ಕರೆ ಮಾಡಿ ನಾವು ಕೊಡ್ತಾ ಇರುವಂತಹ ನಾಗಮಣಿನ ಆಲ್ರೆಡಿ ತುಂಬ ಜನಕ್ಕೆ ನಾವು ಇದನ್ನು ಕಳಿಸ್ಕೊಟ್ಟಿದ್ದೀವಿ. ತುಂಬ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ. ಅದು ಮನೇಲಿ ಇಟ್ಕೊಂಡು ಪೂಜೆ ಮಾಡಿರೋರಿಗೆ ವಿತಿನ್ ಒಂದು ಎರಡು ವಾರದೊಳಗಡೆನೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಸೊ ಹಾಗಾಗಿ ಅದನ್ನು ತಗೊಂಡು ನೀವು ಯೂಸ್ ಮಾಡಿ ಖಂಡಿತ ಎಲ್ಲ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರ. ಯಾಕಂದರೆ ನಿಮ್ಮ ರಾಶಿ ನೋಡ್ಬಿಟ್ಟೆ ಹೇಳಿದೆ, ನಿಮ್ಮ ಕುಂಭರಾಶಿಗೆ ಇವಾಗ ರಾಹು ಬಂದಿದ್ದಾನೆ, ಅದನ್ನು ನೀವು ಯುಟಿಲೈಸ್ ಮಾಡ್ಕೊಳ್ಳಿ, ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೈಸೂರಿಂದ ಮೇಡಮ್, ನಾಗರಾಜು ಅಂತ.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಮೇಡಮ್, ಮಗಳ ಬಗ್ಗೆ.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಇಪ್ಪತ್ತೈದು ಐದು ಎರಡು ಎರಡು
ಹಾಂ, ಓಕೆ,
ಇಪ್ಪತ್ತೈದು ಐದು
ಸಾವಿರದ ಎಂಟು ಮೇಡಮ್.
ಎರಡು ಸಾವಿರದ ಎಂಟು ಎಂಟು.
ಎರಡು ಸಾವಿರದ ಎಂಟು.
ಹುಟ್ಟಿದ ಸಮಯ
ಓಕೆ,
ಬೆಳಗ್ಗೆ ಆರೂವರೆ ಏಳು ಗಂಟೆ ಮೇಡಮ್. ಆರೂವರೆ.
ಆರೂವರೆ
ಆರೂವರೆಯಿಂದ ಏಳು ಗಂಟೆನಾ?
ಹ್ಞೂ ಮೇಡಮ್, ಆರೂವರೆನೇ ಮೇಡಮ್.
ಆರು ಆರೂವರೆ. ಹ್ಞೂ
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಸರ್.
ಸರ್ ನಮಸ್ತೆ ಸರ್.
ಅವಳದು ಬರೀ ಎಕ್ಸಾಮ್ ಎಕ್ಸಾಮ್ ಟೈಮಲ್ಲಿ ಬತ್ತು ಅಂದರೆ ಬರೀ ಭಯ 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 ಭಯ, ಬರೀ ಭಯ.
ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ ಬರುತ್ತೆ ಸರ್ ನಿಮ್ಮ ಮಗಳದು.
ಮೇಷರಾಶಿ ಅಲ್ಲ ಮೇಡಮ್?
ಇಲ್ಲ ಸರ್, ನೀವು ಹೇಳಿದ್ದು ಇಪ್ಪತ್ತೈದು ಮೇ ಎರಡು ಸಾವಿರದ ಎಂಟು ಅಲ್ವಾ?
ಹೌದು ಮೇಡಮ್, ಹೌದು ಮೇಡಮ್,
ಆರು ಮೂವತ್ತೇಳಿದ್ದೀರಾ ಬೆಳಿಗ್ಗೆ.
ಹೌದು ಮೇಡಮ್,
ಹಾಂ, ಮೇಷರಾಶಿ ಬರಲ್ಲ ಸರ್, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ ಬರುತ್ತೆ.
ಹೌದು ಮೇಡಮ್, ಹಾಂ ಹೌದು ಮೇಡಮ್.
ಹ್ಞೂ ಹ್ಞೂ ಲಗ್ನ ಬಂದು ವೃಷಭ ಲಗ್ನ ಬರುತ್ತೆ ಸರ್. ನೋಡಿ ಸರ್, ಲಗ್ನದಲ್ಲಿ ಸೂರ್ಯ ಬುಧ ಶುಕ್ರ ಇದ್ದಾರೆ. ತುಂಬ ನಿಮ್ಮ ಮಗಳು ತುಂಬ ಚೆನ್ನಾಗಿರ್ತಾಳೆ ಅಂದ್ಕೊಳ್ಳಿ. ಏನು ಭಯ ಅಂತಂದರೆ ನೋಡಿ, ಮೂರನೇ ಮನೇಲಿ ಕುಜ ಮತ್ತು ಕೇತು ಇರ್ತಾರೆ. ಸೊ ಕುಜ ಕೇತು ಇರೋದ್ರಿಂದ ಆಸ್ತಿ ಗೀಸ್ತಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಆದರೆ ಫ್ರೆಂಡ್ಸು ತುಂಬ ಕೆಟ್ಟವ್ರು ಇರ್ತಾರೆ, ಸಿಕ್ಕುವಂಥ ಫ್ರೆಂಡ್ಸು ಚೆನ್ನಾಗಿರಲ್ಲ. ಅದೊಂದು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಅವರಿಂದ ಯಾವುದೋ ಯಾ ಯಾ ಏನಾದರೂ ಒಂದು ಆಪತ್ತು ಇಲ್ಲ ಎಲ್ಲಾದರೂ ಸಿಕ್ಕಾಕೊಳ್ಳೋದು ಈ ಥರ ಒಂದು ನಡೀತಾ ಇರುತ್ತೆ. ಎಕ್ಸಾಮ್ ಅಂತ ಬಂದಾಗ ನೋಡಿ, ನಿಮ್ಮ ಮಗಳಿಗೆ ಇವಾಗ ಟ್ವೆಂಟಿ ಎರಡು ಸಾವಿರದ ಇಪ್ಪತ್ತು ಇವಾಗ ಕುಜ ದಶೆ ನಡೀತಾ ಇದೆ ಸರ್. ಕುಜ ದಶೆ ನಡೀತಿದೆ ನೋಡಿ. ಈ ದಶೆ ನಡೀತಾ ಇರಬೇಕಾದ್ರೆ ನಿಮ್ಮಲ್ಲಿ ಪ್ರಾಪರ್ಟಿ ಮಾಡಿರ್ತೀರಾ, ನೀವು ಮನೆಗಿನೇ ಕಟ್ಟಿರ್ತೀರಾ ಅಥವಾ ಜಾಗ ತಗೊಂಡಿರ್ತೀರಾ, ಇದೆಲ್ಲ ಕೂಡ ನಿಮ್ಮ ನಿಮ್ಮಲ್ಲಿ ನಡೆದಿರುತ್ತೆ. ಅಂದರೆ ನೀವು ಅದನ್ನು ಯುಟಿಲೈಸ್ ಮಾಡ್ಕೊಂಡಿರ್ತೀರಾ. ಸ್ವಲ್ಪ ಅವಳಿಗೆ ಎಜುಕೇಷನ್ ಬ್ರೇಸ್ಲೆಟ್ ಆಗಿರ್ಬೋದು, ಸ್ಟೋನ್ ಆಗಿರ್ಬೋದು ಯೂಸ್ ಮಾಡಿ. ಮತ್ತು ಜಾತಕ ತುಂಬ ಚೆನ್ನಾಗಿದೆ. ಅವಳು ಕೂಡ ಯಾವುದಾದ್ರೂ ಒಂದು ದೊಡ್ಡ ಹುದ್ದೆಯಲ್ಲಿರ್ಬೋದು, ಇಲ್ಲ ಯಾವುದಾದ್ರೂ ಎಕ್ಸಾಮ್ ಬರ್ದಿದ ತಕ್ಷಣ ಅದರಲ್ಲಿ ಪಾಸ್ ಆಗ್ತಾಳೆ. ಗೌರ್ಮೆಂಟ್ ಜಾಬ್ ಅಂತೂ ಹೇಳಿ ಮಾಡಿಸಿದ ಜಾತಕ ಇದು. ಹಾಗಾಗಿ ನಮ್ಮಲ್ಲಿ ಸಿಕ್ಕುವಂಥ ಎಜುಕೇಷನ್ ಬ್ರೇಸ್ಲೆಟು ಸ್ಟೋನ್ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಿರ್ತಾರೆ. ಅದೇ ಸ್ವಲ್ಪ ಫ್ರೆಂಡ್ಸ್ನ ದೂರ ಇಡಬೇಕಾಗತ್ತೆ.
ಓಕೆ ಸರ್, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಚನ್ನಗಿರಿ ತಾಲೂಕು ಕಾಕ್ನೂರಿಂದ.
ಹ್ಞೂ date of birth
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
date of birth ಇದೆ
date of birth ಹೇಳಿ.
ಹತ್ತು ಹತ್ತು ಎಪ್ಪತ್ತೆರಡು,
ಹತ್ತು ಹತ್ತು ಹತ್ತು
ಹತ್ತು ಎಪ್ಪತ್ತೆರಡು ಎಪ್ಪತ್ತೆರಡು.
ಮಂಗಳವಾರ ರಾತ್ರಿ ಹತ್ತು ಗಂಟೆ.
ಸಾವಿರದ ಒಂಬೈನೂರ ಎಪ್ಪತ್ತೆರಡು
ಸರ್ ರಾತ್ರಿ
ಹತ್ತು ಗಂಟೆ.
ರಾತ್ರಿ ಹತ್ತು ಗಂಟೆ. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ, ಮೇಡಮ್ ಇದ್ದಾರೆ ಮಾತಾಡಿ.
ಅದೇ ನಮ್ಮ ಜೀವನದ ಬಗ್ಗೆ ಹೇಗೆ ಏನಿದೆ ಅಂತ ಕೇಳ್ಬೇಕು ಮೇಡಮ್.
ಹತ್ತು ಗಂಟೆ ಪಿ ಎಮ್ಮಾ ಸರ್? ನಿಮ್ಮದು ನಮಸ್ತೆ ಸರ್. ವೃಶ್ಚಿಕ ರಾಶಿ, ವಿಶಾಖ ನಕ್ಷತ್ರ ಬರುತ್ತೆ.
ತುಲಾ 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 ರಾಶಿ, ವಿಶಾಖ ನಕ್ಷತ್ರ ವಿಶಾಖ ನಕ್ಷತ್ರ.
ಇಲ್ಲ ಸರ್, ನೀವು ಹೇಳಿರೋ ಟೈಮ್ಗೆ ಹತ್ತನೇ ತಾರೀಕು ಅಕ್ಟೋಬರ್ ಎಪ್ಪತ್ತೆರಡು ಅಂತ ಬಂದಾಗ ಹತ್ತು ಗಂಟೆ ರಾತ್ರಿ ಹೇಳಿದ್ದೀರಾ.
ಹ್ಞೂ ಹ್ಞೂ ನಮ್ಮ ಜಾತಕದಲ್ಲಿ ಹಾಂ ಹಾಂ ಮಂಗಳವಾರ.
ಹಾಂ, ಹತ್ತು ಗಂಟೆ ರಾತ್ರಿ ಮಂಗಳವಾರ ಅಂತಂದರೆ ವೃಶ್ಚಿಕ ರಾಶಿ, ವೃಷಭ ಲಗ್ನ ಬರುತ್ತೆ, ವಿಶಾಖ ನಕ್ಷತ್ರ ಬರುತ್ತೆ.
ಹೌದು ಹಾಂ
ನೋಡಿ, ನೀವು ನಿಮ್ಮ ಆರೋಗ್ಯ ಸಮಸ್ಯೆ ಏನಾದರೂ ಕೆಟ್ಟಿದೆಯಾ?
ಹಾಂ ಆರೋಗ್ಯ ಸಮಸ್ಯೆ ಏನಿಲ್ಲ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ?
ಹೌದು ಹೌದು ಮೇಡಮ್.
ಹಾಂ, ಸರಿ ಸರಿ. ಏನಿಲ್ಲ, ನಿಮ್ಮ ಆರೋಗ್ಯ ಕೆಡುತ್ತೆ ಅಂತ ಹೇಳುತ್ತೆ ನಿಮ್ಮ ಜಾತಕ. ಹಾಗೆ ಅದನ್ನೊಂಚೂರು ನೋಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಿಮಗೆ ಎರಡು ಸಾವಿರದ ಹದಿನೆಂಟರಿಂದ ಶುಕ್ರದಶೆ ನಡೀತಿದೆ. ಸೊ ಚೆನ್ನಾಗಿದೆ ಸರ್, ಟೈಮ್ ಚೆನ್ನಾಗಿದೆ. ಆದರೆ ಈ ಶುಕ್ರದಶೆಯಲ್ಲಿ ಎಲ್ಲೋ ಒಂದು ಕಡೆ ದುಡ್ಡನ್ನ ಕಳ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ ನಿಮಗೆ. ಹುಷಾರಾಗಿರಿ, ಯಾಕಂದರೆ ನೀವು ದುಡ್ದಿದ್ದೆಲ್ಲ ಯಾರಿಗಾದ್ರೂ ಕೊಟ್ಬಿಟ್ಟು ಮೋಸ ಹೋಗ್ಬೋದು ಈ ದಶದಲ್ಲಿ. ಯಾಕಂದರೆ ಕೆಲವರು ಕೆಲವೊಂದು ದಶದಲ್ಲಿ ಕೆಲವರು ದುಡ್ಡು ಮಾಡೋದು ಇರುತ್ತೆ, ಕಳ್ಕೊಳ್ಳೋದು ಇರುತ್ತೆ. ಸೊ ಈ ದಶೆಯಲ್ಲಿ ದುಡ್ಡು ಕಳ್ಕೊಳ್ತೀರಾ ಅಂತ ಹೇಳುತ್ತೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ ನೀವು. ಆಮೇಲೆ ಮನೆ ಮಠ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡಿರ್ತೀರ, ತುಂಬ ಚೆನ್ನಾಗಿ ಮನೆ ಕಟ್ಟಿರ್ತೀರ, ಜಾಗ ಇರುತ್ತೆ, ಇದೆಲ್ಲ ಕೂಡ ನಿಮ್ಮ ಜಾತಕದಲ್ಲಿದೆ. ಸ್ವಲ್ಪ ಸ್ಲೋ ಅಂತ ಹೇಳುತ್ತೆ, ಯಾಕಂದರೆ ಲಗ್ನದಲ್ಲಿ ಶನಿ ಇದ್ದರೆ ನಿಮಗೆ ವೆಹಿಕಲ್ ಆಗಿರ್ಬೋದು ಅಥವಾ ನೀವು ಮಾಡೋ ಕೆಲಸ ಆಗಿರ್ಬೋದು ಮೂಮೆಂಟ್ ಆಗುತ್ತೆ, ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಜಾತಕ ಚೆನ್ನಾಗಿದೆ. ನೀವು ಅಶ್ ಅಷ್ಟಕ್ಕೂ ನಿಮ್ಮ ಹೆಲ್ತನ್ನು ಸ್ವಲ್ಪ ನೋಡ್ಕೊಳ್ಳಿ ಅಂತ ಅಂದೆ. ಇವಾಗ ಈ ದಶದಲ್ಲಿ ನಿಮ್ಮ ಹೆಲ್ತ್ ಅಪ್ಸೆಟ್ ಆಗುತ್ತೆ. ನಮ್ಮ ನಂಬರ್ಗೆ ಕರೆ ಮಾಡಿ ಸರ್, ನಮ್ಮ ನಂಬರ್ಗೆ ಕರೆ ಮಾಡಿ. ಅದಕ್ಕೆ ಹೆಲ್ತ್ಗೆ ಅಂತ ಸಿಕ್ಕೋ ಅಂತ ಒಂದು ಬ್ರೇಸ್ಲೆಟ್ನ ಸ್ಟೋನ್ನ ಖಂಡಿತವಾಗ್ಲೂ ತೊಗೊಳ್ಳಿ. ಯಾಕಂದರೆ ಮುಂಚಿತವಾಗೇ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ದಶದಲ್ಲಿ ನಿಮಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಸೊ ನಿಮಗೆ ಏನೂ ಬೇಡ, ನಿಮ್ಮ ಆರೋಗ್ಯಕ್ಕೆ ಅಂತ ನೀವೊಂದು crystal ಬ್ರೇಸ್ಲೆಟ್ ಹಾಕ್ಕೊಳ್ಳಿ ಅಥವಾ ಒಂದು ಸ್ಟೋನನ್ನು ಯೂಸ್ ಮಾಡಿ. ಖಂಡಿತವಾಗ್ಲೂ ನೀವು ತುಂಬ ಚೆನ್ನಾಗಿರ್ತೀರ. ಜಾತಕ ಚೆನ್ನಾಗಿದೆ ನಿಮಗೆ. ಏನೇ ಮಾಡಿದ್ರೂ ನಿಧಾನ ಆಗುತ್ತೆ, ಆದರೆ ತುಂಬ ಸಕ್ಸಸ್ ಕೊಡುತ್ತೆ, ನಿಮ್ಮ ಕೆಲಸ ಸಕ್ಸಸ್ ಆಗಿರುತ್ತೆ.